ನಿಮಗೆ chicken item, fish item, fried rice, ಚಿಕನ್ ಚಾಪ್ಸ್, ಚಿಕನ್ ಬಿರಿಯಾನಿ ಎಲ್ಲ ಮಾಡ್ತಾಯಿದ್ದಾರೆ. ನೀವು ಬಂದರೆ ಹೊಟ್ಟೆ ತುಂಬ ಒಂದು ಒಳ್ಳೆ ನಾನ್ವೆಜ್ ಊಟನ ಕಡಿಮೆ ದುಡ್ಡಲ್ಲಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಹಾಯ್, ಹೆಲೋ, ನಮಸ್ಕಾರ. ನಿಮ್ಗೆಲ್ರಿಗೂ ನಮ್ಮ Food-Diaries ಚಾನಲ್ಗೆ ಸ್ವಾಗತ. ನಾವಿವತ್ತು ವಿಸಿಟ್ ಮಾಡಿದ್ದೀವಿ ನಮ್ಮ ಹೆಮ್ಮೆಯ Mysuru ಇನ Teresian College ಬಳಿ ಬಂದಿದ್ದೀವಿ. ನಿಮಗೆ Mysuru ಮತ್ತು ಬನ್ನೂರು ರೋಡಲ್ಲಿ ಏನು Teresian College ಇದೆ, ಅದ್ರ ಮುಂದೆ ಒಂದು ಕಬಾಬ್ ಸೆಂಟ್ರ್ ನಡೆಸ್ತಾ ಇದ್ದಾರೆ. ಆ ಕಬಾಬ್ ಸೆಂಟ್ರ್ ಹೆಸರು ಬಂದು Sinchana Kabab Centre ಅಂತ. ಇಲ್ಲಿ ಏನೇನು ಸಿಗುತ್ತೆ, ಅವ್ರ ಎಕ್ಸ್ಪೀರಿಯನ್ಸ್ ಏನು, ಬನ್ನಿ ಅವ್ರನ್ನೇ ಮಾತಾಡ್ಸೋಣ. ಸರ್, ನಿಮ್ಮ ಹೆಸರು?
ನಾಗರಾಜ್ ಸರ್.
ನಾಗರಾಜ್ ಅವರೇ, ನಿಮ್ಮ Sinchana Kabab Centre ಯಾವಾಗ ಸ್ಟಾರ್ಟ್ ಮಾಡಿದ್ದು?
ಸರ್ ಸರ್ 2016ರಿಂದ ಮಾಡ್ತಾಯಿದ್ದು ಸರ್. 2006ರಿಂದ ಮಾಡ್ತಿರೋದು.
2006.
2006ರಿಂದ ಮಾಡ್ತಿರೋದು ಸರ್.
ಓಕೆ
ನಾವು ಚಿಕನ್ ಚಿಕ್ಕದಾಗಿ ಅಂಗಡಿ ಇಕ್ಕಿದ್ದೋ ತಳ್ಳಗಾಡಿಯಿಂದ ನಾವು ಈ ಲೆವೆಲ್ಗೆ ಇಲ್ಲಿಗೆ ಬಂದಿದ್ದೀವಿ ಸರ್.
ಓಕೆ,
ನಾವು 100 ಗ್ರಾಮ್ ಒಂದು 5 ರೂಪಾಯಿಂದ ಸರ್ ಅವಾಗ ಇಕ್ಕಿದ್ದು ಸ್ಟಾರ್ಟ್ ಮಾಡಿ ಸರ್.
ಸ್ಟಾರ್ಟ್ ಮಾಡಿದ್ದು.
ನಾವು ಚಿಕ್ಕದಾಗೆ ಮಾಡಿದ್ದು.
ಹ್ಞೂ,
ಇವಾಗ ಇಷ್ಟೆಲ್ಲ ನಮಗೆ ಅವಾಗಿಂದ ರೆಗ್ಯುಲರ್ ಕಸ್ಟಮರು ಜಾಸ್ತಿ ಆಗೋರೆ. ಇವಾಗ ನಾವು ಚಿಕನ್ ಕಬಾಬು, ಫಿಶ್ ಕಬಾಬ್, ಫಿಶ್ಶು, ತವಾ ಪೀಸು, ತಂದೂರಿ, ಆಮೇಲೆ ಗೌದ್ಲಕ್ಕಿ ಎಲ್ಲ ಮಾಡ್ತೀವಿ ಸರ್ ನಾವು.
ಓಕೆ,
ಬಿರಿಯಾನಿ ಇವಾಗ ಬಿರಿಯಾನಿ ಸ್ಟಾರ್ಟ್ ಮಾಡಿದ್ದೀವಿ.
ಚಿಕನ್ ಬಿರಿಯಾನಿ ಮತ್ತು ಅದು egg fried rice.
ಚಿಕನ್ ಬಿರಿಯಾನಿ sir, ಚಿಕನ್ chops, Egg fried rice ಮಾಡಿದ್ದೀವಿ ಸರ್.
ಅಲ್ಲಿ ನೋಡಿ ತವಾ.
ತವಾನೂ ಮಾಡ್ತಾಯಿದ್ದೀವಿ ಸರ್ ಇವಾಗ.
ಓಕೆ, ನೋಡಿದೆ, ಅದಕ್ಕೆ ಕೇಳಿದೆ.
ಹಾಂ ಸರ್, ಹಾಂ, ತವಾ ಫಿಶ್ ಎಲ್ಲ ಮಾಡ್ತಾಯಿದ್ದೀವಿ ಸರ್ ಇವಾಗ.
ತವಾ ಫಿಶ್ಶು. ಓಕೆ,
ಇವಾಗ ಆದರೂ ನಮ್ಮದು ಮಸಾಲೆ ಎಲ್ಲ ನಾವೇ ಓನಾಗಿ ಮಾಡೋದು ಸರ್. ನಾವು ರೆಡಿಮೇಡ್ ಏನೂ ತರೋಲ್ಲ, ನಾವು ಓನಾಗಿ ಮಾಡಿ ಕಸ್ಟಮರು ಎಲ್ಲ ಸೂಪರಾಗೈತೆ ಅಂದ್ಬಿಟ್ಟು ತಿಂತವ್ರೆ, ಖುಷಿ ಪಡ್ತವ್ರೆ.
ಹಾಂ, ಖುಷಿ ಪಡ್ತಾರೆ, ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಚೆನ್ನಾಗಿದೆ.
ಹೌದು ಸರ್. ಆದರೂ ನಮ್ಮ ಚಿಕನ್ ನಾವು ಹೊರಗಡೆಯಿಂದ ಎಲ್ಲೂ ತರಿಸಲ್ಲ. ಅಂಗಡಿನೂ ನಮ್ಮದೇ ಐತೆ, ಸ್ವಂತ ಅಂಗಡಿ ನಮ್ಮದೇ ಐತೆ.
ಹಾಂ, ಓಕೆ ಓಕೆ,
ಆದ್ದರಿಂದ ನಾವು ಒಳ್ಳೊಳ್ಳೆ ಸ್ಕಿನ್ಲೆಸ್ಸು ಕಬಾಬ್ ಹಾಕೋದು ಸರ್ ನಾವು. ಮೊಟ್ಟೆ ಮುಂಡೆ ನಮ್ಮದು ಫೇಮಸ್ ಸರ್, ಅದು ಸಿಕ್ಕಾಪಟ್ಟೆ ಇಷ್ಟಪಡ್ತಾರೆ.
ಇಷ್ಟಪಡ್ತಾರೆ.
ಅಲ್ಲಿಂದ ಲಿವರ್ ಗುಂಡ್ಕಾಯಿ ಐತೆ.
ಲಿವರ್ ಗುಂಡ್ಕಾಯಿ,
ಲಿವರ್ ಗುಂಡ್ಕಾಯಿ ಸರ್ ಇದು. ಲೆಗ್ ಪೀಸ್ ಬಂತು ಸರ್ ನಮ್ಮ ಹತ್ರ. ಲೆಗ್ ಪೀಸು ಸೂಪರ್ ಹೋಯ್ತು ಸರ್ ನಮ್ಮ ಹತ್ರ.
Chicken leg. Okay,
Chicken leg piece sir.
ಸರ್, ಚಿಕನ್ ಲಾಲಿಪಾಪ್ ಇದು ಸರ್. ಚಿಕನ್ ಲಾಲಿಪಾಪ್ ಸೂಪರಾಗಿ ಹೋಯ್ತದೆ ನಮ್ಮ ಹತ್ರ ಇದು.
ಹೆಂಗೆ ಅದು ಚಿಕನ್ ಲಾಲಿಪಾಪ್?
ಸರ್, ಒಂದು ಪ್ಲೇಟು 70 ರುಪೀಸು.
70 ರುಪೀಸ್. ಎಷ್ಟು ಪೀಸ್ ಬರುತ್ತೆ?
ಹೌದು ಸರ್, 4 ಪೀಸ್ ಬರ್ತದೆ ಸರ್.
4 ಪೀಸು.
ಹೌದು ಸರ್, 50 ರೂಪಾಯಿ ಸರ್.
ಚಿಕನ್ ಲೆಗ್ ಎಷ್ಟು? 50 ರೂಪಾಯಿ.
ಒಂದು ಲೆಗ್ ಪೀಸು 50 ರೂಪಾಯಿ.
ಓಕೆ,
ಇದು ಬೆಳ್ಳುಳ್ಳಿ ಕಬಾಬ್ ಸರ್, ಒಂದು ಪ್ಲೇಟ್ ಬಂದು 100 ರೂಪಾಯಿ ಸರ್ ಇದು.
ಒಂದು ಪ್ಲೇಟ್ 100 ರೂಪಾಯಿ.
ಕಾಲು ಕಿಲೋ ಬರ್ತದೆ ಸರ್.
ಎಷ್ಟು?
ಕಾಲು ಕಿಲೋ, ಕಾಲು ಕೆಜಿ ಬರ್ತದೆ ಸರ್ ನಮ್ಮಲ್ಲಿ.
ಕಾಲು KG. ಓಕೆ,
ಸರ್, ಫಿಶ್ ಬಂದು ನಮ್ಮಲ್ಲಿ ನೋಡಿ ಸರ್, ಇದು ಈ ಥರ ಸೆಂಟ್ರ್ ಪೀಸು ನಮ್ಮಲ್ಲಿ ಜಾಸ್ತಿ ಹೋಯ್ತದೆ ಸರ್ ಇದು.
ಸೆಂಟ್ರ್ ಫಿಶ್ ಇದು ಕಾಟ್ಲಾ ಫಿಶ್.
ಸೆಂಟ್ರ್ ಪೀಸು, ಕಾಟ್ಲಾ ಫಿಶ್ ಸರ್ ನಮ್ಮಲ್ಲಿ 50 ರೂಪಾಯಿ ಸರ್ ಇದು.
ಸಿಂಗಲ್ ಪೀಸ್ಗೆ 50 rupees.
ಹಾಂ Sir, 50 rupees sir.
okay, ಪಕ್ಕದ್ದು
ಸರ್, ಇದು ಬೋನ್ಲೆಸ್ ಫಿಶ್ ಸರ್, ಇದು ಬೋನ್ಲೆಸ್ ಫಿಶ್ ಇದು ಸೂಪರ್ ಸರ್.
ಬೋನ್ಲೆಸ್ ಫಿಶ್ಶು. ಇದ್ಯಾವುದಿದು ಫಿಶ್?
ಜಿಲೇಬಿ ಇದು ಸರ್, ಇದು ಬೋನ್ಲೆಸ್ಸು ಸೂಪರ್ ಆಗೈತೆ ಸರ್, ತಿನ್ನೋಕ್ಕೆ ಸೂಪರ್ ಆಗೈತೆ ಸರ್.
ಓಕೆ, ಟೇಸ್ಟ್ ಚೆನ್ನಾಗಿರುತ್ತೆ ಜಿಲೇಬಿ ಫಿಶ್ಶು.
ಹೌದು ಸರ್.
ಅದರಲ್ಲೇ ಬೋನ್ಲೆಸ್ ಸಿಗುತ್ತಾ ಜಿಲೇಬಿಲೇ?
ಹ್ಞೂ ಸರ್, ಹಾಂ, ಜಿಲೇಬಿ ಬೋನ್ಲೆಸ್ ಸಿಗ್ತದೆ ಸರ್.
ಸೂಪರ್ ಸೂಪರ್. ಓಕೆ, ಪಕ್ಕದ್ದು
ಜಿಲೇಬಿನೂ ಐತೆ ಸರ್. ಸರ್, ಫಿಶ್ ಕಬಾಬ್ ಇದೆ ಸರ್ ಇದು.
ಫಿಶ್ ಕಬಾಬು.
ಫಿಶ್ ಕಬಾಬ್ ಕಾಟ್ಲಾ
ಹಾಂ, ಓಕೆ, ಟೇಸ್ಟಿಯಾಗಿರುತ್ತೆ.
ಸೂಪರ್ ಆಗೈತೆ ಸರ್.
ಅದು ಜಿಲೇಬಿ. ಓಕೆ ಓಕೆ ಬಿಡಿ.
ಹ್ಞೂ ಸರ್, ಅದು ಜಿಲೇಬಿ ಸರ್, ಅದು ಜಿಲೇಬಿ ಸರ್ 15 ರೂಪಾಯಿ ಎಗ್ ಬೋಂಡ 1K.
ಜಿಲೇಬಿ ಮೀನು 15 ರೂಪಾಯಿ.
ಹ್ಞೂ ಸರ್.
ಓಕೆ ಓಕೆ. ಬರೋ ಕಸ್ಟಮರ್ಗೆ ನಿಮ್ಮ ನಾನ್ ವೆಜ್ ಏನು ಕೇಳ್ತಾರೆ ಎಲ್ಲ ಸಿಗಬೇಕು.
ಹೌದು ಸರ್, ಎಲ್ಲ ಸಿಗ್ಬೇಕು ಸರ್ ಇವಾಗ.
ಅಂದರೆ ನೀವು ಮಟನ್ ಐಟಮ್ ಮಾಡಲ್ಲ, ಚಿಕನ್ ಐಟಮ್ಸ್ಗಳು
ಮಟನ್ ಚಿಕನ್ ಐಟಮ್ ಸರ್. ಇವಾಗ ತೀತರ್ ಒಂದು ಮಿಸ್ ಆಗಿ ಇವತ್ತು ತೀತರ್ ಸಿಕ್ಕಿಲ್ಲ.
ಇರಲಿ, ಪರವಾಗಿಲ್ಲ.
ತೀತರ್ ರೆಗ್ಯುಲರ್ ತೀತರ್ ಇರ್ತದೆ ಸರ್ ನಮ್ಮಲ್ಲಿ.
ಈ ಥರ ಇರುತ್ತೆ.
ಹ್ಞೂ ಸರ್.
ಓಕೆ ಓಕೆ. ರೈಸ್ ಐಟಮ್ಗಳು ಈಗ ಸರ್ವಿಸ್ ಕೊಡ್ತಾಯಿದ್ದೀರಾ ಈಗ?
ಹ್ಞೂ sir, rice item, biryani sir. Biryani ಐತೆ, ಆಮೇಲೆ ಎಗ್ ರೈಸ್ ಐತೆ ಸರ್.
ಎಗ್ ರೈಸು,
ತಲೆ ಫ್ರೈ ಐತೆ ಸರ್ ನಮ್ಮಲ್ಲಿ. ತಲೆ ಮೀನು ತಲೆ ರೋಸ್ಟು ನಮ್ಮ ಹತ್ರ ಸಿಕ್ಕಾಪಟ್ಟೆ ಹೋಯ್ತೆ ಸರ್ ಅದು.
ಮೀನು ತಲೆ ಫ್ರೈ ಸಿಕ್ಕಾಪಟ್ಟೆ ಹೋಗುತ್ತೆ, ಡಿಮ್ಯಾಂಡ್ ಇದೆ.
ಆಯ್ತು ಸರ್.
ನೀವು ವಾರದಲ್ಲಿ ಯಾವತ್ತು ರಜಾ ಮಾಡ್ತೀರಾ?
ಸರ್, ನಾವು ಆ್ಯಕ್ಚುಲಿ ರಜೆ ಮಾಡಲ್ಲ ಸರ್. ನಾವು ಏನಾರ ಬೇಕು ಅಂದರೆ ಸೋಮವಾರ ಒಂದು ರಜೆ ಮಾಡ್ತೀವಿ ಸರ್.
ಸೋಮವಾರ ರಜಾ.
ಹಾಂ ಸರ್.
ಇದು Timings?
ಸರ್, 4 ಗಂಟೆಗೆ ಬರ್ತೀವಿ ಸರ್ ನಾವು. 4 ಗಂಟೆಯಿಂದ ಮಾಡಿ ರಾತ್ರಿ 11:30, 11:30 ತನಕ ಇರ್ತೀವಿ ಸರ್.
4 ಗಂಟೆಗೆಲ್ಲ ಪ್ರಿಪ್ರೇಷನ್ ಎಲ್ಲ ರೆಡಿ ಮಾಡ್ಕೋತೀರಾ? ಅಯ್ಯಪ್ಪ, 11:30 ರಾತ್ರಿ ತನಕ.
ಹಾಂ ಸರ್.
ನಾನೀಗ ತೊಗೊಂಡಿದ್ದೀನಿ egg fried rice, chicken chops, chicken kebab, chicken lollipop ಮತ್ತು my favourite ಒಂದು ತವಾ ಫಿಶ್ ತೊಗೊಂಡಿದ್ದೀನಿ. ಅದಕ್ಕೆ ಮಾಮೂಲಿ ಗ್ರೀನ್ ಚಟ್ನಿ ಕೊಟ್ಟಿದ್ದಾರೆ. ಆ್ಯಸ್ ಯೂಶ್ವಲ್ಲು ಆನಿಯನ್ನು, ನಿಂಬೆಹಣ್ಣು ಎಲ್ಲ ಸರ್ವಿಸ್ ಮಾಡಿದ್ದಾರೆ ತುಂಬ ಚೆನ್ನಾಗಿ. ತವಾ ಫಿಶು ಆ ಬ್ರೌನಿಶ್ ಇದರಲ್ಲಿ ನೀವು ನಿಮಗೆ ಫ್ರೈ ಮಾಡಿಕೊಟ್ಟಿದ್ದಾರೆ ನೋಡಿ, ತುಂಬ ಹೈಲೈಟ್ ಆಗಿದೆ. ಆ ಫಿಶ್ಶು ನೋಡೋದಕ್ಕೆ ಅಷ್ಟು ಚೆನ್ನಾಗಿದೆ. ಎಗ್ ಫ್ರೈಡ್ ರೈಸು ಅಷ್ಟೇ ತುಂಬ ಚೆನ್ನಾಗಿ ಮೇಕಿಂಗ್ ಎಲ್ಲ ಚೆನ್ನಾಗಿ ಮಾಡಿದ್ರು. ರಾಜು ಅವರೇ, ಎಗ್ ಫ್ರೈಡ್ ರೈಸ್ ಮಾಡ್ತಾಯಿದ್ದೀರಾ?
ಹಾಂ, ಹೌದು ಸರ್.
ಒಂದೇ ಸಲ ಇಷ್ಟೊಂದು ಎಗ್ ಫ್ರೈಡ್ ರೈಸು, ಏನೇನು ನಿಮ್ಮದು ಇದನ್ನು ಇಡ್ತೀರ ಮಸಾಲೆಗಳು ಅಂತ? Chilli,
Chilli, mutton masala, chicken masala.
mutton ಮಸಾಲಾನ ಅದು?
ಹೌದು, mutton masala, chicken masala, salt, garam masala, pepper, ಧನಿಯಾ ಪುಡಿ, ವೈಟ್ ಪೆಪ್ಪರು.
okay okay. Pepper, white pepper. ಇದು ಅದೇನೋ ಟೇಸ್ಟಿಂಗ್ ಪೌಡ್ರ್ ಅವೆಲ್ಲ ಹಾಕಲ್ಲ ನೀವು?
ಟೇಸ್ಟಿಂಗ್ ಪೌಡರೆಲ್ಲ ಹಾಕಲ್ಲ ಸರ್, ಟೇಸ್ಟಿಂಗ್ ಪೌಡರೆಲ್ಲ ಯೂಸ್ ಇಲ್ಲ.
ಹಾಕಲ್ಲ. ಓಕೆ. ಇಲ್ಲ, ನೋಡಿದ್ರೇ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ತಾಯಿದ್ದೀರಾ.
ಹೌದು.
ಈಗ ಒಂದೇ ಸಲ ಇಷ್ಟೊಂದು ಮಾಡ್ತಿರಲ್ಲ, ಎಷ್ಟು ಪ್ಲೇಟ್ ಕೊಡ್ಬೋದು ಇದು ಆರ್ಡ್ರ್? ಇದು 15 ರೈಸ್ ಕೊಡ್ಬೋದು, 15 ಪ್ಲೇಟು ಫುಲ್ ರೈಸು.
ಇದು 15 ರೈಸ್ ಕೊಡ್ಬೋದು ಸರ್. 15 ಪ್ಲೇಟು. ಹೌದು.
Okay okay.
20 ಮೊಟ್ಟೆ ಹಾಕ್ಬಿಟ್ಟು 20 ಮೊಟ್ಟೆ ಹಾಕಿ 15 ಮಾಡ್ತೀವಿ.
ಎಷ್ಟು ಮೊಟ್ಟೆ? Okay okay. ಇಲ್ಲ, ಸಖತ್ತಾಗಿ ಮಾಡ್ತಾ ಇದ್ದೀರಾ, ಬಾಯಲ್ಲಿ ನೀರು ಬರ್ತಾ ಇದೆ, ಅಷ್ಟು ಚೆನ್ನಾಗಿ ಮೇಕಿಂಗ್ ನಡೀತಾ ಇದೆ.
ಹೌದು, ಬಾಯಲ್ಲಿ ನೀರು ಬರಬೇಕು ತಿಂದರೆ. ಹೌದು. ಬೋಟಿ, ತಲೆ ಮಾಂಸ, ಚಿಕನ್ ಚಾಪ್ಸು, ಚಿಕನ್ ಲಿವರು, ಬಿರಿಯಾನಿ, ಬಿರಿಯಾನಿ ರೈಸ್ ಎಲ್ಲ ಎನಿ ಒನ್.
ಅಂದರೆ ಆಲ್ಮೋಸ್ಟ್ ಎಲ್ಲ ಗೊತ್ತು ನಿಮಗೆ ಕುಕ್ಕಿಂಗು.
ಹೌದು, ಎಲ್ಲ ಮಾಡ್ತೀವಿ.
ಓಕೆ, ಅದರಿಂದ ನಿಮಗೆ ಕೈ ಚಳಕ ಚೆನ್ನಾಗಿದೆ.
ಹೌದು ಸರ್.
Okay okay. ಈಗ ನಾನು ಸ್ಟಾರ್ಟರ್ಸಿಂದ ಟ್ರೈ ಮಾಡ್ತೀನಿ. ಚಿಕನ್ ಲಾಲಿಪಾಪು ಇದನ್ನು ಟ್ರೈ ಮಾಡೋಣ. ಟೇಸ್ಟು ತುಂಬ ಹದವಾಗಿ ಅಚ್ಚುಕಟ್ಟಾಗಿ ಬೇಯಿಸಿದ್ದಾರೆ, ಜಾಸ್ತಿನೂ ರೋಸ್ಟ್ ಆಗಿಲ್ಲ. ಎಷ್ಟು ಜ್ಯೂಸಿಯಾಗಿರಬೇಕು ಅಷ್ಟು ಚೆನ್ನಾಗಿದೆ ಜ್ಯೂಸಿಯಾಗಿ. ನಿಮಗೆ ಚಿಕನ್ನ ಮಾಂಸ ಕಾಣಿಸ್ತಾ ಇದೆ ನೋಡಿ, ನೀಟಾಗಿ ಒಂದು ಒಳ್ಳೆ ಟೆಂಡ್ರು ಚಿಕನ್ ಕೊಟ್ಟಿದ್ದಾರೆ. ಹಾಗೆ ತುಂಬ ಹಾರ್ಡಿಲ್ಲ, ಈಸಿಯಾಗಿ ಹಂಗೆ ಬ್ರೇಕ್ ಆಗುತ್ತೆ. ನನಗೆ ಗೊತ್ತಿರೋಂಗೆ ಚಿಕನ್ ಕಬಾಬ್ ಆಗಲಿ, ಚಿಕನ್ ಲಾಲಿಪಾಪು ಇವೆಲ್ಲ ಏನು ಮಾಡ್ತಾರೆ ಅಂದರೆ ಸಖತ್ ರೋಸ್ಟ್ ಮಾಡಿಬಿಡ್ತಾರೆ. ಅದರಲ್ಲಿ ನಿಮಗೆ ಮಾಂಸನೇ ಸಿಗಲ್ಲ ಹೇಳಬೇಕು ಅಂತಂದರೆ. ತುಂಬ ರೋಸ್ಟು ಓವರು ಕೊಟ್ಬಿಟ್ಟು ಸೈಲೆಂಟಾಗಿ ತಿನ್ಕೊಬರ್ತಾರೆ. ಬಟ್ ಇಲ್ಲಿ ನನಗೆ ಆ ಥರ ಫೀಲ್ ಆಗ್ತಾಯಿಲ್ಲ. ಮೇಯ್ನು ಚಿಕನ್ ಲಾಲಿಪಾಪ್ಗೆ ಹಾಕಿರೋಂಥ ಮಸಾಲೆ ತುಂಬ ಚೆನ್ನಾಗಿ ಮ್ಯಾರಿನೇಟ್ ಮಾಡಿದ್ದಾರೆ. ಮಸಾಲೆಗಳನ್ನ ಫ್ರೈ ಮಾಡಿದಾಗ ಆ ಮಸಾಲೆನ ಯಾವ ರೀತಿ ಲಾಲಿಪಾಪ್ಗೆ ಹೊಂದ್ಕೋಬೇಕು ಆ ರೀತಿ ಹೊಂದ್ಕೊಂಡಿದೆ. ಓವರ್ ಇಲ್ಲ ಮಸಾಲೆ, ನಿಮಗೆ ಆ ಫೀಲ್ ಆಗಲ್ಲ, ಅಯ್ಯೋ ಹೆವಿ ಅನ್ಸಲ್ಲ. ಇದು ಸೂಪರ್ಬ್ ಅಂತ ಹೇಳ್ಬೋದು. ಒಂದು ಹ್ಯೂಜ್ ಸೈಜ್ ಇರುವಂಥ ಒಂದು ತವಾ ಫಿಶ್ಶು ನೋಡಿ. ನಾನು ಕೇಳಿದೆ ಸೆಂಟ್ರ್ ಫಿಶ್ ಕೊಡಿ ಅಂತ, ಪಾಪ ಆಲ್ಮೋಸ್ಟ್ ಎಲ್ಲ ಸೆಂಟ್ರ್ ಫಿಶ್ಗಳೇ, ಅದ್ರಲ್ಲಿ ತುಂಬ ಚೆನ್ನಾಗಿರೋದೇ ಕೊಟ್ಟಿದ್ದಾರೆ. ನಿಮಗೆ ಕಾಣಿಸ್ತಾ ಇದೆ. ಒಳ್ಳೆ ಕ್ವಾಂಟಿಟಿ ಮಾತಾಡೋಂಗಿಲ್ಲ. ಓನ್ಲಿ 50 ರುಪೀಸು ತವಾ ಫಿಶ್ಶು. ಆಲ್ರೆಡಿ ಮಸಾಲೆ ಎಲ್ಲ ಮ್ಯಾರಿನೇಟ್ ಆಗಿರುತ್ತೆ, ಅದನ್ನು ತವಾದಲ್ಲಿ ಹಾಕ್ಕೊಂಡು ನಿಮಗೆ ಚೆನ್ನಾಗಿ ಫ್ರೈ ಮಾಡಿಕೊಡ್ತಾರೆ. ಒಂದೊಳ್ಳೆ ಸೆಂಟ್ರ್ ಫಿಶ್ಶು ನೋಡಿ, ಗರ್ಗರಿಯಾಗಿ ಮರಳು ಮರಳಾಗಿ ಈ ಥರ ಇದ್ಬಿಟ್ರೆ ನಿಮಗೆ ಆ ಫ್ರೆಶ್ನೆಸ್ ಗೊತ್ತಾಗ್ಬಿಡುತ್ತೆ, ಇದು ಎಷ್ಟು ತಾಜಾತನ ಇದೆ ಅಂತ. ಚಟ್ನಿ ಜೊತೆ ಟ್ರೈ ಮಾಡೋಣ, ಗ್ರೀನ್ ಚಟ್ನಿ ಜೊತೆ ಒಳ್ಳೆ ಕಾಂಬಿನೇಷನ್ನು ತವಾ ಫಿಶ್ಗೆ. Super taste. ತವಾ ಫಿಶ್ಗೆ ಹಾಕಿರೋಂಥ ಮಸಾಲೆ ಇದೆಯಲ್ಲ, ತುಂಬ ಹೈಲೈಟು. ಅದು ಯಾವ ರೀತಿ ಮಸಾಲೆ ಅವರು ಮೇಕಿಂಗ್ ಮಾಡಿರ್ತಾರೆ ಅದ್ರ ಮೇಲೆ ಟೇಸ್ಟ್ ಇರುತ್ತೆ. ಅವ್ರು ಹೇಳಿದ್ರು ನಮ್ಮದೇ ಓನ್ ಪ್ರಿಪ್ರೇಷನ್ ಮಸಾಲೆಗಳು, ಯಾವುದು ರೆಡಿಮೇಡ್ ಮಸಾಲೆ ಹಾಕಲ್ಲ ಅಂತ ಹೇಳಿದ್ರು. ಇರ್ಬೋದು, ಯಾಕೆ ಅಂತಂದರೆ ನನಗೆ ಆ ಟೇಸ್ಟಲ್ಲಿ ಎದ್ದು ಕಾಣಿಸ್ತಾ ಇದೆ. ಟೇಸ್ಟ್ ಅಷ್ಟು ಚೆನ್ನಾಗಿದೆ. ಮಸಾಲೆ ಸ್ವಲ್ಪ ಸ್ಪೈಸಿ ಇದೆ. ಚಟ್ನಿ ಜೊತೆಗೂ ತುಂಬ ಚೆನ್ನಾಗಿ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ.
ನಿಮ್ಗೇನು ಅಂತಂದರೆ ಫಿಶ್ ನೋಡಿದಾಗ್ಲೇ ಮುರಿದಾಗಲೇ ಗೊತ್ತಾಗ್ಬಿಡುತ್ತೆ ಅದು ಆ ಫ್ರೆಶ್ನೆಸ್ಸು ನಿಮಗೆ.
ಸರ್, ನಾವು ಇಲ್ಲಿ ರೆಗ್ಯುಲರಾಗಿ ಬರೋರು. ನಮ್ಗೆ ಇಲ್ಲಿ ನೋಡಿದಾಗಲೇ ವೆರೈಟಿ ವೆರೈಟಿ ನೋಡಿದಾಗೆಲ್ಲ ನಮಗೆ ಅದು ಟೇಸ್ಟ್ ಮಾಡಬೇಕು, ಟೇಸ್ಟ್ ಮಾಡಬೇಕು ಅಂತ ಅನಿಸುತ್ತೆ.
ತಿನ್ನಬೇಕು ಅನಿಸುತ್ತೆ. ಓಕೆ,
ನಾವು ಪ್ರತಿಯೊಂದು ಡೈಲಿ ಬರೋದು, ಡೈಲಿ ಟೇಸ್ಟ್ ಮಾಡೋದು, ಈ ಥರ ಇದ್ದೇ ಇರುತ್ತೆ ನಮ್ಮದು.
ಟೇಸ್ಟ್ ನೋಡ್ತಾ ಇರ್ತೀರಾ?
ಹಾಂ, ಹೌದು ಸರ್, ನಾವು ರೆಗ್ಯುಲರ್ ಇಲ್ಲಿ.
ಓಕೆ ಓಕೆ, ನಿಮ್ಗೇನು ಇಷ್ಟ ಆಗುತ್ತೆ ಜಾಸ್ತಿ ಅಂತ?
ಹಾಂ, ಮಿಸ್ಸೇ ಇಲ್ಲ ಸರ್. ಇಲ್ಲಿ ಫೇಮಸ್ ಅಂದರೆ ಒಂದು ಮೀನು ರೋಸ್ಟ್ ಆಗಿರ್ಬೋದು, ಮತ್ತು ಕಬಾಬಲ್ಲಿ ಸ್ಪೆಷಲ್ ಕಲ್ ರೋಸ್ಟ್ ಮಾಡಿಕೊಡ್ತಾರೆ ಇಲ್ಲಿ.
ಹ್ಞೂ,
ಅದು ಸ್ವಲ್ಪ ನಮಗೆ ಅಟ್ರಾಕ್ಷನ್ ಆಗಿದ್ರೆ ನಾವು ಜಾಸ್ತಿ ಬರ್ತೀವಿ ಇಲ್ಲಿ.
ಓಕೆ, ಅದು ತವಾ ಇದರೆಲ್ಲ ಮಾಡ್ತಾಯಿದ್ದಾರೆ ಈಗ.
ಹೌದು ಸರ್, ಅಲ್ಲೇ ಮಾಡಿಕೊಡ್ತಾರೆ.
ಮೊದಲೆಲ್ಲ ಇರಲಿಲ್ಲ ಅಂತಂದರು ಅವರು, ಈಗೆಲ್ಲ.
ಹೌದು ಸರ್, ಹೌದು ಸರ್. ಇವಾಗ ಅದು ನಾವು ಕೇಳಿದ್ದಕ್ಕೆ ಮತ್ತೆ ಶುರು ಮಾಡಿಕೊಟ್ಟಿದ್ದಾರೆ ಅದನ್ನು.
Okay okay, customer demand.
ಹೌದು ಸರ್.
Okay okay, ನಾನಂತೂ ಸುಮಾರು ಸಲ ತಿಂದಿದ್ದೀನಿ. ನಮ್ಮ ವ್ಯೂವರ್ಸ್ಗೆ ತಿಳಿಸ್ಬೇಕು ಇಂಥ ಒಂದು ಒಳ್ಳೆ ಕಬಾಬ್ ಸೆಂಟ್ರಿಗೆ ಅವರು ವಿಸಿಟ್ ಮಾಡಬೇಕು, ಟೇಸ್ಟ್ ನೋಡಬೇಕು ಅನ್ನೋ ಉದ್ದೇಶದಿಂದ ನಾನಿವತ್ತು ರಿವ್ಯೂ ಮಾಡ್ತಾಯಿದ್ದೀನಿ, ನಿಮಗೆ ತಿಳಿಸ್ತಾ ಇದ್ದೀನಿ. ನೀವಂತೂ Must Try ಅಂತಲೇ ಹೇಳಬೇಕು ನಿಮಗೆ. ಬನ್ನಿ, ಟ್ರೈ ಮಾಡಿ, ಟೇಸ್ಟ್ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ. ಫ್ರೈಡ್ ರೈಸ್ಗೆ ಸ್ಪೈಸಸ್ ಎಲ್ಲ ಹಾಕಿ ಯಾವ ರೀತಿ ಪ್ರಿಪ್ರೇಷನ್ ಮಾಡಿದ್ದಾರೆ ನೋಡೋಣ. ಜೊತೆಗೆ ಚಿಕನ್ ಚಾಪ್ಸು ಕೊಟ್ಟಿದ್ದಾರೆ, ಸೈಡ್ಸು, ಅದನ್ನು ಟ್ರೈ ಮಾಡೋಣ. ಹಾಕಿರೋ ಸ್ಪೈಸಸ್ ಎಲ್ಲ ತುಂಬ ಚೆನ್ನಾಗಿ ಮಿಕ್ಸ್ ಆಗಿದೆ. ಒಂದೊಂದು ಬೈಟ್ಸು ಅಷ್ಟೇ ಎಂಜಾಯ್ ಮಾಡ್ಕೊಂಡು ತಿಂತಾಯಿದ್ದೀನಿ, ಸೂಪರ್ವಾಗಿದೆ. ಈಗ ಚಿಕನ್ ಚಾಪ್ಸ್ ಟ್ರೈ ಮಾಡೋಣ. ಆಹಾ, ಬೆಣ್ಣೆ ಬೆಣ್ಣೆ ಥರ ಇದೆ ಟೇಸ್ಟು. ಚಿಕನ್ನು ಬೆಣ್ಣೆ ಥರ ಇದೆ, ಸಖತ್ ಸ್ಮೂತು, ಸಾಫ್ಟು. ನಿಜವಾಗ್ಲೂ ಒಂದೇ ಬೈಟಲ್ಲಿ ಆ ಮಸಾಲೆ ಮಾತ್ರ ನಂಗೆ ತುಂಬ ಹಿಡಿಸ್ತು. ಗ್ರೀನ್ ಮಸಾಲ ನೋಡಿ, ಕೈಯಲ್ಲಿ ಎಷ್ಟು ಚೆನ್ನಾಗಿ ಬ್ರೇಕ್ ಆಗ್ತಾಯಿದೆ, ಹಾರ್ಡಿಲ್ಲ. ಮೇಯ್ನು ಪಕ್ಕಾ ಒಂದು ಹಳ್ಳಿ ಸ್ಟೈಲಲ್ಲಿ ಏನು ಮಸಾಲೆ ಹಾಕಿ ಮಾಡ್ತಾರಲ್ಲ ಆ ಥರನೇ ಟೇಸ್ಟ್ ಫೀಲ್ ಆಗುತ್ತೆ ನಿಮಗೆ. ಇವ್ರದ್ದೇ ಓನ್ ಚಿಕನ್ ಅಂಗಡಿ ಇರೋದ್ರಿಂದ ಒಳ್ಳೆ ಟೆಂಡ್ರ್ ಚಿಕನ್ನು, ಹೆಲ್ದಿ ಇರೋವಂಥ ಚಿಕನ್ನು ನಿಮಗೆ ಸೆಲೆಕ್ಟ್ ಮಾಡಿ ಮಾಡೋದ್ರಿಂದ ನಿಮಗೆ ಆ ಫ್ರೆಶ್ನೆಸ್ಸು, ಆ ಟೇಸ್ಟು 100% ಸಿಗುತ್ತೆ. ಅದಂತೂ ನಾನು ಗ್ಯಾರಂಟಿ ಕೊಡ್ಬೋದು. ನಾನು ಚಿಕನ್ ಕಬಾಬು ಆರ್ಡ್ರ್ ಮಾಡಿದ್ದೆ, ಟೇಸ್ಟ್ ನೋಡೋಣ. ಇಷ್ಟೊಂದು ಹ್ಯೂಜ್ ಕ್ವಾಂಟಿಟಿ ಇರುವಂಥ ಫಿಶ್ಶು ಮತ್ತು ಚಿಕನ್ಗೆ ಅವರೇ ರೆಡಿಮೇಡ್ ಯಾವುದೋ ಥರದೇ ಓನ್ ಪ್ರಿಪ್ರೇಷನ್ ಮಾಡೋದ್ರಿಂದ ಆ ಟೇಸ್ಟು, ಆ ಕೈ ರುಚಿ ಎದ್ದು ಕಾಣಿಸ್ತಾ ಇದೆ. ಸೂಪರ್ವಾಗಿದೆ. ಅಷ್ಟೇ ಈಸಿಯಾಗಿ ಬ್ರೇಕ್ ಆಗುತ್ತೆ, ಹಾರ್ಡಿಲ್ಲ.
ನೀವು ಸಿಂಚನ ಕಬಾಬ್ ಸೆಂಟ್ರಿಗೆ ಬಂದರೆ ನಿಮಗೆ ಹ್ಯೂಜ್ ಆಪ್ಷನ್ಸ್ ಇದೆ. ಅಂದರೆ ಚಿಕನ್ ತಗೊಂಡ್ರೆ ಸರಿ, ಫಿಶ್ ತಗೊಂಡ್ರೆ ಸರಿ, ಅದರಲ್ಲಿ ಬೇರೆ ಬೇರೆ ಥರ ಮಸಾಲೆಗಳು ಎಲ್ಲ ಡಿಫ್ರೆಂಟ್ ಮಸಾಲೆ ಹಾಕೋದ್ರಿಂದ ನಿಮಗೆ ಎಲ್ಲನೂ ಒಂದು different taste, different masala taste ಸಿಗುತ್ತೆ. ಕಬಾಬಲ್ಲಿ ನನಗೆ ತುಂಬ ಇಷ್ಟ ಆಗಿದೆ ಅಂದರೆ ಆ ಸ್ಮೂತ್ನೆಸ್ಸು. ನೀವು ಚೂ ಮಾಡಿದಾಗ ಆ ಮಸಾಲೆದು ಟೇಸ್ಟ್ ಒಂದು ಲೆವೆಲಲ್ಲಿದೆ ಅಂತಲೇ ಹೇಳ್ಬೋದು ನಿಮಗೆ. ಇದನ್ನು ತಿಂದು ಮುಗಿಸಿ ನಿಮಗೆ ಮತ್ತೆ ಸಿಗ್ತೀನಿ. ನಾವಿವತ್ತು ವಿಸಿಟ್ ಮಾಡಿದ್ದು ಸಿಂಚನ ಕಬಾಬ್ ಸೆಂಟ್ರಿಗೆ. ನಾವಿಲ್ಲಿ ಟ್ರೈ ಮಾಡಿದ್ದು ಚಿಕನ್ ಚಾಪ್ಸು, ಚಿಕನ್ ಕಬಾಬು, ಚಿಕನ್ ಲಾಲಿಪಾಪು ಮತ್ತು ತವಾ ಫಿಶ್ಶು, ಅದ್ರ ಜೊತೆಗೆ ಎಗ್ ಫ್ರೈಡ್ ರೈಸು. ಎಲ್ಲನೂ ಟೇಸ್ಟು ತುಂಬ ಚೆನ್ನಾಗಿತ್ತು, ಅಲ್ಟಿಮೇಟ್ ಆಗಿತ್ತು. ನೀವು ಬನ್ನಿ, ಟ್ರೈ ಮಾಡಿ, ಟೇಸ್ಟ್ ನೋಡಿ. ಇದ್ರದ್ದು ಅಡ್ರೆಸ್ಸು ಮತ್ತು ಲೊಕೇಶನ್ನು ಡಿಸ್ಕ್ರಿಪ್ಷನಲ್ಲಿರುತ್ತೆ, ಚೆಕ್ಔಟ್ ಮಾಡಿ. ಅಡ್ರೆಸ್ಸು ನಿಮಗೆ ತುಂಬ ಕಷ್ಟ ಆಗಲ್ಲ ಹುಡ್ಕೋಕ್ಕೆ. ಟೆರಿಷನ್ ಕಾಲೇಜ್ ಮುಂಭಾಗ, near Teresian college signal light circle ಹತ್ರ ಇರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.